ನಾನು ಈಗ ರಾಜಸ್ಥಾನದಲ್ಲಿ ಆಲ್ ಇಂಡಿಯಾ ನೀರಾವರಿ ಮಿನಿಸ್ಟ್ರೀಸ್ ಕಾನ್ಫರೆನ್ಸ್ ನಡೀತಾ ಇದೆ ಸೊ ಪಾಟೀಲ್ ಎಲ್ಲ ರಾಜ್ಯದ ನೀರಾವರಿ ಮಂತ್ರಿಗಳನ್ನ ಸಭೆಯನ್ನು ಕರೆದಿದ್ದಾರೆ ಅದಕ್ಕೆ ಹೋಗ್ತಾ ಇದ್ದೀರಿ ಅಲ್ಲಿ ನಮ್ಮ ರಾಜ್ಯಕ್ಕೆ ನೀರಾವರಿ ವಿಚಾರದಲ್ಲಿ ಆಸ್ತೆಯಾದಂಥ ನ್ಯಾಯ ಅದರ ಬಗ್ಗೆ ಪ್ರಸ್ತಾವನೆಯನ್ನು ಮಾಡ್ತಾ ಇದ್ದೀನಿ ಏಕೆಂದರೆ ಭಾಳ ದಿನದಿಂದ ನಿನ್ನೆ ಹುಟ್ಟಿದಿದೆ ಮತ್ತು ಅವರು ಜವಾಬ್ದಾರಿ ತೆಗೆದುಕೊಳ್ಬೋದು ಮೇಕೆದಾಟು ವಿಚಾರ ಇರ್ಬೋದು ಮಾದಾಯಿ ವಿಚಾರ ಇರ್ಬೋದು ಎಲ್ಲ ಯಾವುದೇ ವಿಚಾರಗಳು ಮತ್ತು ನಮಗೆ ಭದ್ರಾ ಪರ್ಭದ್ರಾ ಪ್ರಾಜೆಕ್ಟ್ನಲ್ಲಿ ಏನು ನಮಗೆ ಹಣ ಸಿಕ್ಕಿಲ್ಲ ಆಮೇಲೆ ಈ ವರ್ಷ ಸುಮಾರು ಯೋಜನೆಗಳನ್ನು ನಾವು ದೆಹಲಿಗೆ ಕಳಿಸ್ಕೊಟ್ಟಿದ್ದೀವಿ ಯಾರ್ಯಾರು ತಯಾರು ಮಾಡಿ ನಾವು ಕಳಿಸ್ಕೊಟ್ಟಿದ್ದೀವಿ ಎಲ್ಲ ಡ್ಯಾಮ್ಗಳನ್ನು ನಾವು ಈ ತುಂಗಭದ್ರಾದ ಹೆಚ್ಚು ಕುಮ್ಮೆ ಆದ್ಮೇಲೆ ಈ ರಾಜ್ಯದ ಎಲ್ಲ ಡ್ಯಾಮ್ಗಳನ್ನು ರಿಪೇರಿ ಮಾಡಲಿಕ್ಕೆ ನಾವು ಪ್ರಸ್ತಾವನೆಯನ್ನು ರೆಡಿ ಮಾಡಿ ಈಗ ಕಳಿಸ್ಕೊಡ್ತಾ ಜೊತೆಗೆ ಈಗಾಗಲೇ ನಾನು ನಮ್ಮ ಆಂಧ್ರ ಮುಖ್ಯಮಂತ್ರಿಗಳಿಗೆ ಆಗಲು ಬಂದಿದ್ದೇನೆ ನಾನು ತೆಲಂಗಾಣ ಮುಖ್ಯಮಂತ್ರಿಗಳು ಮತ್ತು ಯಾವ ರೀತಿ ನೌಲೆಯ ವಿಚಾರದಲ್ಲಿ ಏನಾದ್ರೆ ಸಭೆ ಮಾಡಬೇಕು ಅಂತ ಹೇಳಿದ್ದೇನೆ ಮಾಡ್ಕೋಟಿ ಕೂಡ ನಮ್ಮ ಆಫೀಸಸ್ಸು ಸಜೆಸ್ಟ್ ಮಾಡಿದ್ದಾರೆ ನಮ್ದೇ ಮಾಡ್ಕೊಟ್ಟು ಇದು ಬ್ಯಾಲೆನ್ಸಿಂಗ್ ಇದು ಅವರ ವಿಚಾರದಲ್ಲಿ ಸೊ ಅದನ್ನು ಕೂಡ ಅಲ್ಲಿ ಹತ್ರ ನಾನು ತೆಲಂಗಾಣ ಮತ್ತು ಆಂಧ್ರ ಇಬ್ಬರು ಮಂತ್ರಿಗಳ ಕೂಡ ಅಲ್ಲಿ ಭೇಟಿ ಅದಕ್ಕೂ ಪ್ರಸ್ತಾವನೆ ಮಾಡ್ತೀನಿ